Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಚಾನಲ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಒಂದು ಮುದ್ರೆ ಬಗ್ಗೆ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಯೋಗಾಭ್ಯಾಸಗಳಲ್ಲಿ ಒಂದಾದಂತಹ ಒಂದು ಮುದ್ರೆ ಭ್ರಮರ ಮುದ್ರೆ. ಭ್ರಮರ ಮುದ್ರೆಯನ್ನು ಯಾವ ರೀತಿ ಅಭ್ಯಾಸ ಮಾಡಬೇಕಪ್ಪ ಅಂದರೆ, ನಿಧಾನವಾಗಿ ತೋರ್ ಬೆರಳನ್ನು ಹೆಬ್ಬೆರಳಿಂದ ಲಾಕ್ ಮಾಡ್ತೀನಿ. ತದನಂತರ ಮಧ್ಯದ ಬೆರಳನ್ನು ಹೆಬ್ಬೆರಳಿಗೆ ಹಗುರವಾಗಿ ತಾಕಿಸಿ ಈ ರೀತಿ ನೇರವಾಗಿ ತೊಡೆ ಮೇಲೆ ಇಟ್ಕೊತ ನೇರವಾಗಿ ಕೂರುವ ಸ್ಥಿತಿ ಭ್ರಮರ ಮುದ್ರೆ ಅಭ್ಯಾಸ. ಈ ಮುದ್ರೆಯನ್ನು ಪ್ರಾಣಾಯಾಮ ಸ್ಥಿತಿನಲ್ಲಿ ಅಥವಾ ಧ್ಯಾನದ ಸ್ಥಿತಿನಲ್ಲಿ ಅಭ್ಯಾಸ ಮಾಡ್ತಾ ಹೋಗ್ಬೋದು. ಈ ಮುದ್ರೆಯನ್ನು ಪ್ರತಿನಿತ್ಯ ನಾವು ಅಭ್ಯಾಸ ಮಾಡೋದ್ರಿಂದ ಈ ಮನಸ್ಸಿನ ಏಕಾಗ್ರತೆ ಜೊತೆಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋಬೋದು. ಅದರಲ್ಲೂ ಮಕ್ಕಳಿಗೆ ಈ ಒಂದು ಮುದ್ರೆಯನ್ನು ಅಭ್ಯಾಸ ಮಾಡೋದ್ರಿಂದ ಓದುವ ವ್ಯಾಸಂಗಕ್ಕೆ, ನೆನಪಿನ ಶಕ್ತಿಗೆ ಅತ್ಯಂತ ಉತ್ತಮವಾದ ಮುದ್ರೆ ಭ್ರಮರ ಮುದ್ರೆ. ಧನ್ಯವಾದಗಳು. Thank you.